ಕಲ್ಬುರ್ಗಿ ನಗರದಲ್ಲಿ ಬಿಜೆಪಿ ಮುಖಂಡರಿಂದ ಬೃಹತ್ ಪ್ರತಿಭಟನೆ. ಹೌದು, ದಲಿತರಿಗೆ ಮೀಸಲಿಟ್ಟ 11,000 ಕೋಟಿ ಗ್ಯಾರಂಟಿಗಳಿಗೆ ಬಳಕೆ ಆರೋಪ, ಮೀಸಲಾತಿ ವಿರೋಧಿ ಸರ್ಕಾರ ಎಂದು ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೌದು, ಎಸ್ಸಿ ಎಸ್ಟಿಗಾಗಿ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡಿದ ಸರ್ಕಾರ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಕಾರ್ಯಕರ್ತರು. ದಲಿತರ ಪರವಾಗಿದ್ದೇವೆಂದು ಹೇಳ್ತಿದ್ದಾರೆ, ಆದರೆ ಅನೇಕ ಬಾರಿ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಬಂದಿದೆ. ಕಲಬುರಗಿ ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಸಂಸದರಾದ ಉಮೇಶ್ ಜಾಧವ್, ಕಲಬುರಗಿ ಲೋಕಸಭಾ ಚುನಾವಣಾ ಉಸ್ತುವಾರಿ ಮಾಜಿ ಸಚಿವ ಶಾಸಕರಾದ ರಾಜುಗೌಡ ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಪಾಟೀಲ್ ರದ್ದೆವಾಡ್ಗಿ ಮತ್ತು ಚಂದ್ರ ಪಾಟೀಲ್, ಚುನಾವಣಾ ಸಂಚಾಲಕರಾದ ಶೋಭಾ ಭಾಣಿ ಮತ್ತು ಜಿಲ್ಲೆಯ ಬಿಜೆಪಿ ಶಾಸಕರುಗಳು ಮತ್ತು ಮಾಜಿ ಶಾಸಕರುಗಳು ಮತ್ತು ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. NKS TV4 Mallikarjun Sangalagi, news bureau, Kalaburagi.
ಇವತ್ತು ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ಮಾತೆತ್ತರೆ ನಾವು ದಲಿತ ಪರವಾಗಿದ್ದಂಥ ಸರ್ಕಾರ ಅಂತ ಹೇಳ್ಕೊ ತಿರುಗಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸತತವಾಗಿ ಅನೇಕ ಬಾರಿ ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಯಾವುದಾದ್ರು ಸರ್ಕಾರ ಮಾಡ್ತಾಯಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಾತೆತ್ತರೆ ನಮ್ಮಲ್ಲಿ ಸಂವಿಧಾನ ಇದ್ದಿದ್ದೇವೆ, ಸಂವಿಧಾನ ಪ್ರಕಾರ ನಾವು ಇದ್ದೀವಿ, ಸಂವಿಧಾನ ಪ್ರಕಾರ ನಡೀತೀವಿ ಅಂತ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೂಡ ಇವತ್ತು SCP TSP ಇಟ್ಟಂಥ ಹಣ 11,144 ಕೋಟಿ ರೂಪಾಯಿಗಳು ಈಗಾಗಲೇ ಸರ್ಕಾರ ಆಗಿದ ತಕ್ಷಣ ಕೂಡ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅದು ತಕ್ಷಣ ವಾಪಸ್ ಕೊಡ್ತೀವಿ ಅಂತಕ್ಕಂಥ ಕೂಡ ಕೆಲವು ವಿಚಾರದಲ್ಲಿ ಕೂಡ ಮುಂದೆ ಬಜೆಟ್ದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಕೊಡ್ತಾರಂತಕ್ಕಂಥ ಕೂಡ ನಿರೀಕ್ಷಣೆಯಲ್ಲಿ ಕೂಡ ನಾವು ಎಲ್ಲರೂ ಕೂಡ ಇದ್ದೆವು. ಅದನ್ನು ಕೂಡ ನಿರಸೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದು SCP TSP ಹಣ ದುರುಪಯೋಗ ಆಗಿದೆ, ಅದು ಆದಷ್ಟು ಬೇಗನೆ ಕೊಡಬೇಕಂತಕ್ಕಂಥ ಕೂಡ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ಅನೇಕ ಕಾಂಗ್ರೆಸ್ ಇವತ್ತಿನ ನಾಯಕರಲ್ಲಿ ಅನೇಕ ಕಾಂಗ್ರೆಸ್ SCP ಜನಗಳು ಇದ್ದಂಥ SC ಇವತ್ತು ಅನೇಕ ಸಚಿವರು ಕೂಡ ಸರ್ಕಾರದಲ್ಲಿ ಇದ್ದಾರೆ. ಯಾರು ಕೂಡ ಒಬ್ಬರು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಯಾವತ್ತು ಕೂಡ ಹೇಳ್ತಕ್ಕಂಥ ನಾವು ಕೇಳಿದೆವು, ನಾವು ದಲಿತ ಪರವಾಗಿದ್ದಂಥ ಸರ್ಕಾರ, ದಲಿತರ ಪರವಾಗಿದ್ದಂಥ ಸರ್ಕಾರ ಅಂತ ಅನೇಕ ಬಾರಿ ಹೇಳೋದು ಕೂಡ ನಾವು ಕೇಳಿದೆವು. ಸತತವಾಗಿ ದಲಿತರು ಅನ್ಯಾಯ ಮಾಡ್ಕೊತ ಬಂದಂಥ ಸರ್ಕಾರ ಯಾವುದಾದ್ರೂ ಈ ರಾಜ್ಯದಲ್ಲಿ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಕೂಡ ನಾನು ಹೇಳಕ್ ಹೇಳಬೇಕಾಗಿದೆ. ಅನೇಕ ಈ ಸರ್ತಿ ನಾವು ಕೂಡ ಅನೇಕ ಸೆಷನ್ ನಡೆದಂಥ ತಕ್ಷಣದಲ್ಲಿ ಕೂಡ ನಾವು ಅನೇಕ ಬಾರಿ ಇದ್ರ ಬಗ್ಗೆ ಕೂಡ ಮಾತನಾಡಿದೆವು. ಅದು ಕೂಡ ಮಾತನಾಡಲಿಕ್ಕೆ ಅವ್ರು ತಯಾರಿ ಇರತಕ್ಕಂಥ ಸಂದರ್ಭ ನೋಡಿ ಇವತ್ತು ರಾಜ್ಯ ಅಧ್ಯಕ್ಷರಾದಂಥ BN Vijendra ಅಣ್ಣವ್ರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಗ್ರಾಮಾಂತರ ಅಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಿ ಅಣ್ಣವರು, ನಗರ ಅಧ್ಯಕ್ಷ ಚಂದು ಅಣ್ಣವ್ರ ನೇತೃತ್ವದಲ್ಲಿ ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಮಾಡ್ತಕ್ಕಂಥ ಇದೊಂದು ಧರಣಿ ಇದು ಆದಷ್ಟು ಬೇಗನೆ ಬಗೆಹರಿಸಲಿ ಅಂದ್ರೂ ಕೂಡ ನಾವು ಇಲ್ಲಿ ಕಲಬುರಗಿ ಚಲೋ ಬೆಂಗಳೂರು ಮುಖಾಂತರ ಹೋಗಿ ವಿಧಾನಸೌಧಗಳ ಮುತ್ತಿ ಆಗ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ರಾಜ್ಯದ ನಾಯಕರು ಮತ್ತು ಜಿಲ್ಲಾ ನಾಯಕರು ಎಲ್ಲರೂ ಸೇರಿ ಮಾಡೋದಂತ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.